ಹೌದಾ?
ಹುಡುಗ ತಿಳಿದ ಹೋಗಲಿ ಬಾರೋ ನಿಂದು ಬೆಳತನಕ. ಗಂಡ ಹಾಡ್ತಾನಂತ ಓಡಿ ಬಂದಿ
ಬಂದಿ ಬಲಕ.
ಇಂದ ತಿಳಿದ ಹೋಗಲಿ ಬಾರೋ ನಿಂದು ಬೆಳತನಕ.
ಏ ಸುಳ್ಳ ಮಾಡಬೇಡ ಹುಡುಗ ದಿಮಕ್ಕ, ನೇ ಸುಳ್ಳ ಮಾಡಬೇಡ ಹುಡುಗ ದಿಮಕ್ಕ, ಇವದ ತಿಳಿಯಲಿ ಹುಡುಗ ಎಂದ ಬೆಳತನಕ. ಗಂಡ ಹಾಡ್ತೇನಂತ ಬಂದಿ ನನ್ನ ಬಲಕ, ಹುಡುಗ ಮಾಡಬೇಡ ನೀನು ಎಂದ ದಿಮಾಕ. ಗಂಡ ಹಾಡ್ತೇನಂತ ಬಂದಿ ನನ್ನ ಬಲಕ, ಹುಡುಗ ಸುಳ್ಳ ಮಾಡಬೇಡ ನೀನು ದಿಮಾಕ.
ಗಂಡ ಹಾಡ್ತಾನಂತ ಓಡಿ ಬಂದಿ ಬಲಕ, ನಿಂದ ತಿಳಿದ ಹೋಗಲಿ ಬಾರೋ ಇಂದ
ಬೆಳತನಕ.
ಗಂಡ ಹಾಡ್ತಾನಂತ ಓಡಿ ಬಂದಿ ಬಲಕ, ನಿಂದ ತಿಳಿದ ಹೋಗಲಿ ಬಾರೋ ಇಂದ ಬೆಳತನಕ.
ಏ ಗಂಡ ಹಾಡ್ತೇನಂತ ಬಂದಿ ನನ್ನ ಬಲಕ, ಎಂದ ತೆಳೆದವಾಗಲಿ ಬಾರೋ ಎಂದ ಬೆಳತನಕ. ಗಂಡ ಹಾಡ್ತೇನಂತ ಬಂದಿ ನನ್ನ ಬಲಕ, ಹುಡುಗ ತೆಳೆದವಾಗಲಿ ನಿಂದ ಎಂದ ಬೆಳತನಕ.
ಸುಳ್ಳ ಹೇಳಬೇಡ ಹುಡುಗ ಗಂಡಿನ ಬೆಳಕ, ಹೆಚ್ಚ ಅಂದರ ಮುರ್ತೀನಿ ಹುಡುಗ ಎಂದ ನಿನ್ನ ಹೆಡಕ. ಸುಳ್ಳ ಹೇಳಬೇಡ ಹುಡುಗ ಗಂಡಿನ ಬೆಳಕ, ಹೆಚ್ಚ ಅಂದರ ಮುರ್ತೀನಿ ಹುಡುಗ ನಾನು ನಿನ್ನ
ಹೇಳಕ.
ಎದ್ರಾಗ ಹೆಚ್ಚ ಆಡಿ ಹೇಳೋ ಇಂದ ದೈವಕ.
ಏ ಎತ್ತಾಡಿ ಎಂದ ದೈವಕ್ಕ,
ಏನಾರ ಹೇಳಿ ಹೋಗ ಬ್ಯಾಡ ಕೂಡಿದ ದೈವಕ.
ಏ ಏನಾರ ಹೇಳಿ ಹೋಗ ಬೇಡ ಕೂಡಿದ ದೈವಕ್ಕ.
ಗಂಡ ಹೆಚ್ಚ ಏ ಗಂಡ ಹೆಚ್ಚ ಅಂತಿ ಓಡಿ ಬಂದಿ ಬಲಕ, ಎಂದು ತಿಳಿದ ಹೋಗಲಿ ಬಾರೋ ನಿಂದು ಬೆಳತನ.
ಕ ಬೆಳತನಕ.
ಗಂಡ ಹೆಚ್ಚ ಅಂತ ಓಡಿ ಬಂದಿ ಬಲಕ, ನಿಂದು ತಿಳಿದ ಹೋಗಲಿ ಬಾರೋ ಇಂದ ಬೆಳತನಕ.
ಏ ಗಂಡ ಎತ್ತ ಅಂತ ಬಂದಿ ನನ್ನ ಬಲಕ, ಎಂದ ತೆಳೆದವಾಗಲಿ ಬಾರ ಹುಡುಗ ಬೆಳತನಕ. ಗಂಡ ಎತ್ತ ಅಂತ ಬಂದಿ ನನ್ನ ಬಲಕ, ಎಂದ ತೆಳೆದವಾಗಲಿ ಬಾರ ಹುಡುಗ ಬೆಳತನಕ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಇದೇ ಜಸ್ಟ್ ಗಾಡಿ ಒಳಗೆ ಬರ್ದು ಹಾಡಿರ್ತಕ್ಕಂಥ ಪದ್ಯ.
ಎದಕ್ಕ ಯಾಕ್ರೀಪ? ಹಾ ಹಾ
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ ಹೆಂಗಪ್ಪ ಅಂತ ಕೇಳಿದ್ರ,
ಹಾ ಆ ಹೆಂಗ್ರೀಪ?
ಸರ್ಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು ಆ ಬಹಳ ಮಾರ್ಮಿಕವಾಗಿ ವಿಷಯಗಳನ್ನ ಚರ್ಚೆ ಮಾಡಿರ್ತಮ್ಮ.
ಹೌದ್ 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 ಹೌದು ಮಾಡಿ ಹೋಗ್ಯಾರ್ರೀಪ.
ಯಾಕಂತ ಕೇಳಿದ್ರ, ಹುಡುಗ ಏನು ಹೆಂಗ್ ಮಾಡಾಕತ್ತಾನ ಅಂತ ಕೇಳಿದ್ರ,
ಹಾ ಹಾ ಆ ಹೆಂಗ್ ಮಾಡಕತ್ತಾನ ಹುಡುಗ?
ಹುಡುಗಿ ಯಾಕೋ ಸುಮ್ಮ ಆಗ್ಯಾಳ, ಆಕಿ ನೋಡ್ಬೇಕು ಅಂತ ಕೈ ಅಂತಾನ ಹುಡುಗ.
ಹೌದ್ ಹೌದು.
ಯಾಕಂತ ಕೇಳಿದ್ರ, ನೋಡು ಒಟ್ಟ ಇವತ್ತಿನ ದಿನ ನೀವು ಗಂಡ ಹಾಡವ್ರು ಎಷ್ಟು ಮಂದಿ ಬಂದ್ರು ನಿಮಗೆ ಒಟ್ಟ ಬಗು ಮಗಳನ್ನ.
ಹಾ ಹಾ ಹಾ
ಮೊದಲ ಏನ್ ವಿಷಯ ಐತಿ, ಏನ್ ಮಾತಾಡ್ಬೇಕಾಗೈತಿ, ಏನ್ ಹಾಡ್ಬೇಕಂತೇಳಿ ತಲಿ ಒಳಗ ಒಂದ್ ಸ್ವಲ್ಪ ಕಬರ್ ಇರ್ಲಿ.
ಹತ್ ಹೌದ್ ಹೌದ್ರಿಪ್ಪ.
ಅದಕ್ಕೆ ಹೆಂಗತ್ತ ಕೇಳಿದ್ರ, ಏ ನಿಮ್ಮಂತವ್ರು ಬಾಳ ಮಂದಿನ ನೋಡಿ ಅಂತಾರ ಅವ್ರ.
ಆ ಹೆಂಗ್ರೀಪ? ಏನ ನಿಮ್ಮಂತವ್ರನ್ನ ಬಾಳ ಮಂದಿ ನೋಡಿನಿ.
ಹುಡುಗ ಮುಂದ ಹಾಡು ಹುಡುಗ ಏನ್ ಅನ್ನಕತ್ತಾನಂತ ಕೇಳಿದ್ರ, ಏ ನಿಮ್ಮಂತವ್ರು ಬಾಳ ಮಂದಿನ ನೋಡಿನು ಹಾಡುದಿತ್ತಂದ್ರ ನೀವು ಒಬ್ರ ಹಾಡ್ರಿ, ಮತ್ ಯಾರು ಹಾಡುವಂಗಿಲ್ಲತ್ತ.
ಹಾ ಹಾ ಹತ್ ಹಾ ಹಾ ನೀವು ಒಬ್ರ ಹಾಡ್ರಿ.
ಯಾಕಂತ ಕೇಳಿದ್ರ, ಆ ಇವತ್ತಿನ ದಿನ ಹೆಂಗಾಗಿತ್ತಂತ ಕೇಳಿದ್ರ, ಒಟ್ಟ ಇವತ್ತು ಹಾಡವ್ರ ಹಾಡವ್ರಿಗೆ ಬಾರ್ಸ್ಯಾಡವ್ರ ಬಾರ್ಸ್ಯಾಡವ್ರಿಗೈತಿ.
ಯಾಕ್ರೀಪ? ಆಹಾ ಹತ್
ಆದ್ರ ಇವತ್ತ ನೀವೇ ಹಾಡುದು, ನೀವೇ ಮಾತಾಡುದು, ನೀವೇ ಬಾರ್ಸುದು ಮಾಡತ್ತೀರಿ, ಮತ್ತವ್ರನ್ನ ಯಾಕೆ ಹಾಡಿಸ್ತೀರಿ ಜಾನಪದ ಅಂತಾರ ಅವರು.
ಹೌದ್ ಹೌದು.
ಒಟ್ಟ ಇವತ್ತು ನಿಂದ ಏನಾರ ತಿಂಡಿ ಕುಬೆ ಪಾವರ ನನ್ನ ಜೋಡೇನೆ ಮಾತಾಡುದು ನಿಂತೇಳಿ ತಿಂಡಿ ಇತ್ತಂದ್ರ, ಒಟ್ಟ ಮಾಸ್ತರ್ ಗಾಡಿ ಕುಣಸು, ನಿಂದ ತಿಂಡಿ ಇತ್ತಂದ್ರ ನನ್ ಜೋಡ್ ಮಾತಾಡ.
ಹೌದು. ಹಾ ಹಾ
ನಮ್ದು ಹಿಂಗ ಬರ್ತೈತಿ ನೋಡಿ, ಇದಕ್ಕೆ ಹೆಂಗಂತಿ? ಯಾಕಂತ ಕೇಳಿದ್ರ, ಹೇಳಿದ್ರ ಅವ್ರು ಹಾಡುವಂತ ಗಾಯಕರ,
ಹಾ
ಏಯ್
ಹಾ
ದಯಮಾಡಿ ದಾಂಡ್ಲಿ ಮಾಡಕ್ ಹೋಗ್ಬ್ಯಾಡ್ರಿ ಸಭಾದವರ.
ಹೌದು.
ಹಾಡುವಂತ ಹುಡುಗ ಹೇಳ್ತಾನ, ಏ ನೀವು ಹೊಲಸು ಹೆಂಗಸೂರ್ ಅದಿರಿ.
ಏನತ್ತ? ಏನು ಹೊಲಸ ಹೆಂಗಸೂರ?
ಹಾ ಹೊಲಸು ಹೆಂಗಸೂರ್ ಅದು ಅತ್ತ ನಾವ.
ಹ್ಮ್
ಏ ಗಂಡನ ಬಿಟ್ಟ ಮಿಂಡಿನ ಜೋಡಿ ವಸ್ತಿ ಹೊಡೆದು ಒಂದ್ ಮಗನ ಹಾಡ್ದಿರಿ.
ಹಾ ಏ
ನಿನ್ನ ತಗೊಂಡೇನ ಮೂಲ್ಯಾಗಿಂದ ಒಣಕಿ, ನಿನ್ನ ಕುಟ್ನಿ ಅಂದ್ರ ನೋಡ ಚಟ್ನಿ ಅದಿ.
ಚಪಾತಿ ಮಾಡೋಲ್ಲ ಹತ್ತಿ ಗುಳಿಲ್ಲ ಬರ್ರ.
ಹೆಣ್ಣಂದ್ರ ಅಟ್ಟ ಹಗರತ್ತ ತಿಳಿಬೇಡ, ಹೆಣ್ಣಂದ್ರ ಜಗದ ಕಣ್ಣಂದಾರ.
ಹಾ ಹಾ ಹೆಣ್ಣು ಜಗದ ಕಣ್ಣಂದಾರಿಪ್ಪ.
ನೀ ಈ ಧರಣಿ ಮ್ಯಾಗ ಈ ಜಗತ್ತನ್ನು ನೋಡ್ಬೇಕಾರ ಒಂದು ಹೆಣ್ಣು ಅನ್ನೋದು ಮರಿಬೇಡ, ಹೆಣ್ಣಿಂದ ಹುಟ್ಟಿ ಬಂದಿ ಅನ್ನೋದು ಮರಿಬೇಡ.
ಹಾ ಹಾ ನೀ ಇಲ್ಲಿ ಹಾಡಾಕ ಬಂದನಂದ್ರೆ ಏನು ನಿನಗೆ ಹಿಂದೆ ಯಾರು ಕಾರಣದಾರ?
ನಮ್ಮವ್ವ ಅಂತಕ್ಕಿ ಹೆಚ್ಚನಕ್ಕೆದಾಳ. ಹೆಂಗ ಹೆಚ್ಚನಕ್ಕೆದಾಳ ಅಂತ ಕೇಳಿದ್ರ, ಲಾಲನೆ ಪಾಸ ಪೋಲನೆ ಪಾಶನೆ ಮಾಡಿ ನಿನ್ನೂ ಏನು ಬಟ್ಟದಟ್ಟಿದ್ದವನ ಬೆಟ್ಟದವನ ಬೆಟ್ಟದಷ್ಟು ಮಾಡಿ ನಿನ್ನ ಸಾಕಿ ಸಲಿವಿ ಜ್ವಾಕಿ ಜೊತ್ತನ ಮಾಡಿ ನಿನಗ ಬಿಡಬಾರ್ದ ಜಾಗದಾಗ ಎಣ್ಣೆ ಬಿಟ್ಟು ನಿನ್ನ ಬಚ್ಚಲದೊಳಗ ಡಬ್ ಹಾಕಿ ತಿಕ್ಕಿ
ಹೆಂಗ್ರಿಪ್ಪ? ಹಾ ಬೆಳೆಸಿ ಹಾ ಹಾ ದಬ್ಬ ಕೆಡಿ ತಿಕ್ಕಿ
ನಮ್ಮವ್ವಾಗ ಅವಾಗನ ಇದು ಗಂಡ ಮಗ ಹುಟ್ಟೈತೆ ಅಂತೇಳಿ ಗೋಣಿ ಚಿಕ್ಕೊಂದಿರಿ ಜಗತ್ತನ್ನ ನೋಡ್ತಿರ್ಕಿಲ್ಲ.
ನೋಡ್ತಿರ್ಕಿಲ್ಲ, ನೀ ಹಾಡಕ್ಕೂ ಬರ್ತಿರ್ಕಿಲ್ಲ.
ಅದಕ್ಕೆ ಹೇಳ್ತಾರೆ ಇವ್ರ, ಆ ಅವ್ರು ಒಂದು ಪದ ಹಾಡಿದ್ರು.
ಏನತ್ತ?
ಏನ್ ಹಾಡಿರ ಅಂತ ಕೇಳಿದ್ರ, ಆ ಸರದಾರ ಸರದಾರ ಅಂತೇಳಿ ಹಾಡಿರವ್ರು.
ಏನು ಹಳ್ಯಾರಿಪ್ಪ? ಹಾ
ನಾ ಅದಕ್ಕೆ ಏನಂತ ಕೇಳಿದ್ರ, ಒಟ್ಟ ನೀವು ಊರಾಗ ಸರ್ದಾರ್ ಇರ್ಬೋದು, ಮನಿ ಒಳಗ ಪಿಂಜಾರ.
ಏನ್ರಿಪ್ಪ?
ಇದು ಹದಿನೆಂಟು ಪುರಾಣ ಆಧಾರಬದ್ಧವಾಗಿ ಅಂತ ನಾ ಹೇಳಿನಿ.
ಏನಂದ್ರ ಅದಕ್ಕ?
ಏನ ಹತ್ತು ಮಂದಿನ ಆಳಬಹುದು, ನಮ್ಮ ಅಪ್ಪ ಆಳ್ಯಾನು, ನಾ ಎಲ್ಲ ಏನು ಮಧ್ಯ ರಾತ್ರಿ ಒಳಗೆ ಯಾವಾಗ ಬೇಕಾದಾಗ ಎಲ್ಲಿ ಬೇಕಾದಲ್ಲಿ ಹೋಗಿ ಬರ್ಬೋದು.
ಏಯ್ ನಿನ್
ನೀ ಯಾವಾಗಾರ ಎಲ್ಲಾರ ಹೋಗಿ ಬಂದು ಯಾವಾಗಾರ ಬಂದೆ ಅಂದ್ರೆ ನಿನಗೆ ತೋತನ ಬಾರ್ಕೋಲು ಗುಣಿ ಅತ್ತ.
ಹ್ಞೂ
ನಿನ್ನ ಗುಣಿ ನೇಟೈತಿ ನೋಡ್ಕೋ ಮೊದಲ.
ನಿಂದು ನೇಟ್ ಐತಿ ನೋಡ್ಕೋ ಅಪ್ಪ ಮೊದಲ.
ಯಾಕಂತ ಕೇಳಿದ್ರ, ಒಟ್ಟ ಹೇಳ್ತಿ ನಾ ಹತ್ತ ಆಳ್ತನ ಅಂತ ಹೇಳತ್ತಿ.
ಹಾ ಗಚ್ಚಿಟ್ಕೋ ಗಚ್ಚ.
ನಿನಗ ಒಂದೇ ಮಾತು ಹೇಳ್ತನು, ಮಾಡ್ಕೊಂಡಿರ್ತಕ್ಕಂತ ಹೆಂಡತಿನ ಆಳಕ್ಕಾಗಿಲ್ಲ.
ಮೊದಲ ಏನು ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ನಿಗಸ ಮೊಮ್ಮಗನ.
ಏ ಜಾಗನೂರು ಕುಡ್ಸಾಲ್ಯ, ಏ ಲುಚ್ಚ ಗಂಡಸ,
ಏಯ್ ನಿನ್ನ ಮತ್ ನಮ್ ಬರ್ತ ಬೇರೆ ಐತಿ.
ಹತ್ತು ಮಂದಿನ ಆಳಿದೇನು ಅಂತ ಹೇಳಾಕ ಬಂದಿ.
ಯಾಕೆ ಸುಮ್ಮಾಗ್ಯವು?
ನಿಮ್ಮ ಅಪ್ಪ ಶ್ರೀಕೃಷ್ಣ ಪರಮಾತ್ಮ ಹದಿನಾರು ಸಾವಿರ ಹೆಂಡ್ರನ ಮಾಡ್ಕೊಂಡಿರ್ತಕ್ಕಂಥ ಹೆಂಡ್ರ ಮತ್ತೊಬ್ಬಗ ಕೊಟ್ಟದಿರಿ.
ಹಾ
ನಿಮಗ ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿನ ನೀಗಿಸಿಲ್ಲ.
ಹಾ ಹಾ ನಿಗ್ಸಾಕಾಗಿಲ್ಲ.
ಆ ಮೂರು ಲೋಕದ ಗಂಡ ಅರ್ಜುನ್ ಇದ್ದ, ನಿಮ್ಮ ಅಪ್ಪ ಅಲ್ಲೇ ಇದ್ದ.
ಏಯ್
ಎಲ್ಲಾರು ಅಲ್ಲೇ ಇದ್ರ ಮಾಡ್ಕೊಂಡ್ ಹೆಂಡತಿನ ಸಾಕಾಕ ನೀಗಿಲ್ಲ, ನಿಮ್ಗೆ ಇಟ್ಕೋಹಾಕ ನೀಗಿಲ್ಲ, ಮತ್ತೊಬ್ರು ಕೊಟ್ಟಿದ್ರೆ. ಏ ಲುಚ್ಚ ಗಂಡಸ,
ಏಯ್ ಇವ್ ಎಂತ ಇವ್ರು ಎಲ್ಲಿ ಹೋಗ್ಯಾರ ಇವ್ರ?
ನನ್ನ ಜೋಡಿ ಮಾತಾಡಿರ್ತಾರ ಬಾಳ ಎಚ್ಚರನೆ ಮಾತಾಡ.
ಅದಕ್ಕೆ ಬಾಳ ಬೇಕ.
ಅಲ್ಲ ಮಾಡ್ಕೊಂಡ್ ಹೆಂಡ್ರನ ಮತ್ತೊಬ್ರು ಕೊಡ ಇವ್ ಜಾಗನೂರ್ ಲುಚ್ಚ.
ಏ ಲುಚ್ಚ, ಏ ಬಚ್ಚ, ಹಾ
ಏ ಗಂಡಸ, ಮೊದಲ ಹೆಂಡತಿನ ಆಳು ಪಾವರ್ ಇತ್ತಂದ್ರ ಮಾತಾಡ.
ಕಡಿ ಚುಮಣಿ.
ಹಾ ಇಲ್ಲಾಂದ್ರ ಸುಮ್ಮ ನಿಂದ ಎಟ್ಟೈತಿ ನನಗೆ ಗೊತ್ತೈತಿ.
ಹಾ ಹಾ ಹಾ
ಮಾಡ್ಕೊಂಡ್ ಹೆಂಡತಿನ ಆಳಾಕ ನೀಲಾರ್ಕಾಗಿ ಮತ್ತೊಬ್ರು ಕೊಟ್ಟ ನೀವು ಗಂಡಸ್
ಎಂತ ಗಂಡಸ ಅನ್ಬೇಕು ನಿನ್ನ? ಗಂಡಸ ಅನ್ನೋದು ಏನ್ ಅನ್ನೋದು? ಏಯ್ ಗಂಡಿಗೆ ಅವ.
ಗಂಡಿಗೆ. ಅದಕ್ಕ ಹೇಳ್ತಾರು, ಏ ಇವತ್ತ ಗಂಡ ದೇವ್ರ ಅಂತ ಹೇಳಿ ನಡೀರಿ.
ಹಾ ಏನತ್ತ? ಹೋ
ಒಂದೇ ಒಂದು ದೃಷ್ಟಾಂತ ಹೇಳಿಬಿಡ್ತಾನೆ ನಿನಗೆ.
ಏನ?
ಒಟ್ಟ ಗಂಡ ದೇವ್ರ ಅಂತೇಳಿ ನಡೀರಿ ಅಂತೇಳಿ ಮೂರು ಚಂಜಿಲಿ ಹೇಳಾಕತ್ತೀರಿ, ನಾವಾದ್ರೂ ಕೇಳಾಕತ್ತು.
ಹಾ
ನನಗ ಇಲ್ಲಿ ಜಾಗನೂರ್ ಹುಡುಗ ತಪ್ಸಿ ಹುಡುಗಿ ಗಂಟ ಹಾಕ್ಯಾರತ್ತ ಕೇಳಿದ್ರ ಸುನ್ನಾಳ ಗ್ರಾಮದವರ.
ಹಾ
ಇವತ್ತು ಇಲ್ಲಿ ನಾವು ಹೆಂಗ ಸಂಸಾರ ಮಾಡ್ಬೇಕಾಗೈತಿ ಗೊತ್ತೈತೇನ?
ಹೆಂಗ?
ಇವತ್ತ ನಾಲ್ಕು ಮಾತು ಮಾತಾಡ್ರ ಮನಿ ಒಳಗ ಹೆಂಡ್ರ ಜೋಡಿ ಗಂಡುಗಳು ಚಂದಾಗಿರ್ಬೇಕು, ಗಂಡ್ರ ಜೋಡಿ ಹೆಂಡುಗಳು ಹೆಂಡತಿ ಹೆಂಡತಿ ಚಂದ ಇರ್ಬೇಕ.
ಹಾ ಹೌದ್ರಿಪ್ಪ.
ನೀ ಮೂರು ಚಂಜಿಲೆ ಬಂದು ಒಟ್ಟ ಗಂಡ ದೇವ್ರ ಅಂತೇಳಿ ನಡಿ, ಗಂಡ ದೇವ್ರ ಅಂತೇಳಿ ನಡಿ ಅನ್ನತ್ತಿಲ್ಲ.
ಹಾ
ನಿನ್ನ ಮಾತಿಗೆ ನನಗೆ ಒಪ್ಪಿಗೆ ಐತಿ, ನಾ ಗಂಡ ದೇವ್ರ ಅಂತೇಳಿ ನಡೀತನ.
ನಡೀತು.
ಹಿಂದೆ ಹದಿನೆಂಟ ಪುರಾಣದೊಳಗ ಶೇರ ಅಂತಕ್ಕಂಥ ದೇವಿ ಒಬ್ಬಕ್ಕಿದ್ದಳು.
ಸರಿ ದೇವಿ ಅಂತಕ್ಕಂಥ ಇದ್ದಳು.
ಆಕಿಗೆ ಏನಾಗಿತ್ತಂತ ಕೇಳಿದ್ರ ಕುಷ್ಠ ರೋಗ. ಏನು ಆಕಿ ಗಂಡಗ ಕುಷ್ಠ ರೋಗ ಹತ್ತಿ ಕಿವ ರಕ್ತ ಸೋರ್ತಿರ್ತಿತ್ತು.
ಹಾ ಸೋರ್ತಿರ್ತಿತ್ತು.
ಕುಷ್ಠ ರೋಗ ಹತ್ತಿ ಕಿವ ರಕ್ತ ಸೋರ್ತಿರ್ತಿತ್ತು. ಅವಾಗ ಗಂಡನೇ ದೇವ್ರ, ಗಂಡನೇ ಸರ್ವಸ್ವ, ಗಂಡನ ಬಿಟ್ರ ಜಗತ್ನೊಳಗ ಮತ್ತೆ ಯಾವ್ದು ದೇವ್ರಿಲ್ಲ ಅಂತೇಳಿ ಹೆಣ್ಣು ಮಗಳು ಏನ್ ಮಾಡ್ತಾಳ ಅಂತ ಕೇಳಿದ್ರ ಗಂಡನ ಸೇವೆ ಮಾಡ್ತಿಳು.
ಹಾ ಹೌದು ಹೌದ್ರಿಪ್ಪ.
ಅವಾಗ ಏನಾಕತ್ತ ಅಂತ ಕೇಳಿದ್ರ ಒಂದು ದಿನ
ಏನಾಯ್ತ್ರಿಪ್ಪ?
ಇವೇನು ಜಾಗನೂರ್ ಗಂಡಸ ಕುಷ್ಠ ರೋಗ ಹತ್ತಿ ಕಿವ ರಕ್ತ ಏನ್ ಹತ್ತಿ ಸೋರ್ತಿರ್ತಿತ್ಲ, ಈ ಗಂಡಸ ಏನಾಕಂತ ಕೇಳಿದ್ರ ಒಂದು ದಿನ ಓಣಿ ಒಳಗ ಹುಡುಗರ ಜೋಡ್ ಕೂತಿರ್ತಾನ.
ಹಾ ಕೂತಿರ್ತಾನ.
ಅವಾಗ ವೇಷಿ ಅಂತಕ್ಕಂತ ಹೆಣ್ಣು ಮಗಳು ಒಬ್ಬಾಕಿ ಏನಾಕ ಅಂತ ಕೇಳಿದ್ರ ಹಾದ್ ಹೋಗೋ ಟೈಮ್ ಮುಂದೆ ಅಕ್ಕಿ ಮ್ಯಾಗ ಮನಸ್ಸಾಗಿ ಬಿಡ್ತೈತಿ ಒಂದು.
ಏನ್ರಿಪ್ಪ? ಹಾ ಹಾ ಏನು ಮನಸ್ಸಾಗ್ತದ?
ನೋಡ್ರಿ, ಆಗಲೇ ಹೇಳಿದ್ರು ಇವ್ರು, ಏ ಹೆಣ್ಣಂದ್ರ ಕೀಳ್ ಬಾಳದಾಳು, ಮತ್ತೊಬ್ಬರನ್ನ ಮನಸ್ಸು ಮಾಡ್ತಾಳು, ಮಾಡ್ಕೊಂಡ್ ಗಂಡನ ಬಿಟ್ಟು ಹಂಗ ಹಿಂಗ ಅಂತೇಳಿ ಹೆಣ್ಣನ್ನ ಹಿಂಯಾರ್ಸಿ ಮಾತಾಡ್ರಿ.
ಏನತ್ತ? ಹಾ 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 ಹಾ
ನಿಮ್ಮ ಅಪ್ಪ ಏನು ಸುದ್ದದಾನಿ, ನೀವೇನು ಸುದ್ದದಿರಿ?
ಹಾ ಹಾ
ನಿಮ್ಮ ಎಡಿ ಒಳಗ ಮೊದಲು ಹೆಗ್ಗನ ಬಿದತಿ, ಅದನ್ನ ತಕೋರ ಏ ಸೂರ.
ಏ ನಮ್ಮ ಅಗಲ ನೆನ ತಕ ತಳಬೇಡ ನೀ.
ಅಗಲ ಅಂತ ತೆಗಿಂದ್ರ ಬಗಲ ಅಂತ ತೆಗಿಯುವಂತ ಮಕ್ಕಳು ಅದಾರ ಇವ್ರು.
ಹಾ ಯಾಕ್ರಿಪ್ಪ?
ಯಾಕಂತ ಕೇಳಿದ್ರ ಅಲ್ಲಿ ವೇಷಿ ಅಂತಕ್ಕಂತ ಹೆಣ್ಣು ಮಗಳು ದಾಟಿ ಹೊಂಟಿಳು.
ಹೌದು.
ಅವಾಗ ಆ ವೇಷಿ ಹೆಣ್ಣು ಮಗಳು ನೋಡಿ ಮನಸ್ಸು ಮಾಡ್ತಾನೆ ಈ ಜಾಗನೂರು ಲುಚ್ಚ ಗಣಸ.
ಹಾ ಲುಚ್ಚ ಗಂಡಸ.
ನೋಡಿ, ಇವತ್ತಿನ ನಾವ ನೀವ ಏನಾರ ಈ ನಾವ್ ಮಾಡುವಂತ ಪ್ರಪಂಚದೊಳಗ ಆ ಏನಾರೇ ಒಂದ್ ಈ ಸತ್ಯ ಮಾಡ್ರೆ ಕುಡುಗೋಲ್ ಕೈಯಾಗ ಬರ್ತಾವು, ಆ ಸೋಡ್ಪತ್ರ ಆಗಿಬಿಡ್ತಾವು.
ಹಾ ಕುಡುಗೋಲಲ್ಲ ಕಡ್ದ ಹೋಗಿತಾರ. ಹಾ
ಅವಾಗ ನಾವ್ ನಾವ ಗಂಡನೇ ದೇವ್ರ ಅಂತೇಳಿ ನೀವ್ ಹೆಂಗ ನಂಬಿ ನಡಿ ಅನ್ನತ್ತಿರ್ಲ.
ಹೌದು.
ಅವಾಗ ಶೈರಾದೇವಿ ಗಂಡನೇ ದೇವ್ರ ಅಂತೇಳಿ ನಂಬಿ ನಡೆದಳ.
ಹೌದ್ರಿಪ್ಪ.
ಆದ್ರೂ ಕೂಡ ಹೆಂಡತಿಗೆ ಮೋಸ ನಿಮ್ಮ ಅಪ್ಪ ಹೆಂಗ ಮಾಡ್ಯಾನ ಅಂತ ಕೇಳಿದ್ರ ಆ ವೇಷ ಅಂತಕ್ಕಂತ ಹೆಣ್ಣು ಮ್ಯಾಗ ಮಗಳ ಮ್ಯಾಗ ಮನಸ್ಸು ಮಾಡಿ ಮನಿ ಒಳಗ್ ಹೋಗಿ ಏನ್ ಮಾಡ್ತಾನ ಅಂತ ಕೇಳಿದ್ರ ಗಳ ಗಳ ಅಳ್ತಾನ ಹೆಣಗುಂಡಿ ಅನಗತಿ.
ಹೆಂಗ ಮಾಡ್ಯಾನ್ರಿಪ್ಪ? ಹಾ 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 ಹೆಣ್ಗುಂಡಿಯ
ಅವಾಗ ನಮ್ಮವ್ವ ಹೇಳ್ತಾಳ, ಪತಿದೇವ ನೀನೇ ನನಗ ದೇವರ, ನೀನೇ ನನಗ ಸರ್ವಸ್ವ, ನಿನ್ನ ಬಿಟ್ರ ಜಗತ್ತಿನೊಳಗ ಮತ್ಯಾರು ದೇವ್ರಿಲ್ಲ ಅಂತೇಳಿ ಹಗಲು ರಾತ್ರಿ ನಿನ್ನ ಸೇವೆ ಮಾಡಾಕತ್ತಾನ.
ಏನು? ಹಾ
ಹೌದ್ ಹೌದು.
ನೀ ಯಾಕ ಮೋತಿ ಸಪ್ಗ ಮಾಡಿ ಅಳಾತಿ ಅಂದಾಗ ಹೇಳ್ತಾನ ಜಾಗನೂರು ಲುಚ್ಚ ಗಣಸ.
ಹಾ ಹಾ ಲುಚ್ಚ ಗಂಡಸ.
ಏನ್ ಹೇಳ್ತಾನಂತ ಕೇಳಿದ್ರ
ಏನ್ ಹೇಳ್ತಾನ್ರಿಪ್ಪ?
ನನಗ ವೇಷ ಅಂತಕ್ಕಂತ ಹೆಣ್ಣು ಮಗಳ ಬ್ಯಾಗ ಮನಸ್ಸಾಗೈತಿ,
ಹಾ ಹಾ ಮನಸ್ಸಾಗೈತಿ.
ಅಕ್ಕಿ ಜೋಡಿ ಒಂದು ದಿನ ಮನ್ಕೋಬೇಕಂತೇಳಿ ಆಸೆ ಆಗೈತಿ.
ಆಹಾ ಭೋಗ ಕೂಡ್ಬೇಕು.
ನೋಡಿ ಎಂತ ಗಂಡಸೂರ್ ತೆಗದಿದ್.
ಹಿಂಗ್ಯಾಕ್ರಿ ಗಂಡಸರ್ ನೀವು?
ಇದಕ್ಕ ಗಂಡ ಹೆಚ್ಚಂತೀರಿ, ಇದಕ್ಕ
ಹೆಂಗ ಗಂಡ ಹೆಚ್ಚನಾರ?
ನೋಡು ನೋಡಿ ಇವತ್ತಿನ ದಿನ ಹೆಂಗತ್ತ ಕೇಳಿದ್ರ,
ಆಹಾ ಹೆಂಗ್ರೀಪ?
ಒಟ್ಟ ಅವತ್ತ ಏನಾಗೈತೆ ಅಂತ ಕೇಳಿದ್ರ, ಆಕಿ ಜೋಡೆ ಒಂದು ದಿನ ಬೋಗ್ ಕೂಡ್ಬೇಕಂತೇಳಿ ಆಸೆ ಆಗೈತೆ ಅಂತ ಟೈಮ್ದೊಳಗ.
ಆಹಾ ಹೌದ್ ಹೌದ್ರೀಪ.
ಅವಾಗ ಹೆಂಡತಿ ಹೇಳ್ತಾಳ, ಪತಿದೇವ ಯಾಕೆ ಆಗಲಕ್ಕಾಗಿ ಅಂತೇಳಿ ಆ ವೇಷಿ ಅಂತಕ್ಕಂತ ಹೆಣ್ಣು ಮಗಳ ಮನೆಗೆ ಹೋಗಿ ಏನ್ ಮಾಡ್ತಾಳ ಅಂತ ಕೇಳಿದ್ರ, ಆಕಿ ಎಲ್ಲಕ್ಕಿಂತ ಮುಂಚೆ ಹೋಗಿ ಕಸ ಹೊಡೆದು ರಂಗೋಲಿ ಹಾಕಿ ನೀರು ಚಿಪ್ಪಿಡ್ಸಿ ಹಿಂಗ ಒಂದ್ ದಿನ ಎರಡು ದಿನ ಸೇವೆ ಮಾಡ್ತಾಳ.
ಹಾ ಹಾ ಮನಿಗ್ ಹೋಗಿ ಆಹಾ ಏನ್ರೀಪ? ಹಾ
ಅವಾಗ ವೇಷಿ ಅಂತಕ್ಕಂಥ ಮಗಳ ವಿಚಾರ ಮಾಡ್ತಾಳ.
ಹೌದ್ ಹೌದು, ಏನಂತ ವಿಚಾರ ಮಾಡ್ತಾಳ್ರಿಪ್ಪ?
ವೇಷಿ ಅಂದ್ರೆ ನಿಮಗೆಲ್ಲ ಗೊತ್ತಾಕಿರ್ಬಹುದು. ವೇಷಿ ಅಂದ್ರೆ ಏನೋ ಒಂದು ಸೂಳ್ಯಾರಿದ್ದಂಗ.
ಹೌದ್ ಹೌದ್
ಆಕಿ ವಿಚಾರ ಮಾಡ್ತಾಳ, ನಾವು ಕೆಟ್ಟವರ ಊರಿಂದ ಆಚಿಕದು ಇವ್ರು ಯಾಕೆ ಮಾಡಾಕತ್ತಾರ, ನಮ್ಮ ಮನಿ ಮುಂದೆ ಬಂದು ಇವ್ರಿಗೆ ಏನ್ ಬೇಕಾಗೈತಿ
ಹೌದ್ ಹೌದು, ಏನು ಬೇಕಾಗೈತಿ?
ನೋಡಬೇಕಂತೇಳಿ ಶೇರಾದೇವಿಗೆ ಬರೋಕ್ಕಿಂತ ಮುಂಚೆನೆ ಎದ್ದು ಕೂತು ನೋಡ್ತಾಳ.
ಹಾ
ಅವಾಗ ಏನಾಕತ್ತೆ ಅಂತ ಕೇಳ ಕೇಳ್ತಾಳ ಆಕಿ, ದೇವಿ ನೀ ಯಾರಯ್ಯವ, ನಿನಗೆ ಏನು ಬೇಕಾಗೈತಿ, ನಮ್ಮಂತವ್ರ ಮನಿ ಮುಂದೆ ಯಾಕೆ ಮಾಡತ್ತೆ ಅಂದಾಗ, ನನ್ನ ಗಂಡನಿಗೆ ನಿಮ್ಮ ಬ್ಯಾಗ ಬಾಳ ಮನಸ್ಸಾಗೈತಿ,
ಏನಂತ? ಆಹಾ ಹಾ ಹಾ ಮನಸ್ಸಾಗೈತಿ.
ನಿಮ್ಮ ಜೋಡೆ ಒಂದು ದಿನ ಭೋಗ ಕೂಡ್ಬೇಕಂತ ತಾಯಿ ಆಸೆ ಆಗೈತಿ, ನನ್ನ ಗಂಡನ ಆಸೆ ತೀರಿಸ್ರಿ ಅಂತ ಹೇಳಿದಾಗ,
ಆಹಾ ಹೇಳಿದಾಗ ಏನು ಮಾಡಿದ?
ನೋಡ್ರಿ ಆಗಿನ ಹೆಣ್ಮಕ್ಳು ಹೆಂಗಿದ್ರ ಅಂತ ಕೇಳಿದ್ರ, ಈಗಿನ ಹೆಣ್ಮಕ್ಳ ಮುಂದೆ ನೀವ್ ಏನಾರ ಮಾಡ್ರ ಈ ಇಳಿಗಿ ಏನು ಉಳ್ಳಾಗಡ್ಡಿ ಹೆಂಚು ಇಳಿಗಿ ಕೈಯಾಗ ಬರ್ತಾವ ನಿಮ್ ಚಂದ ಹರಾಕತಿ.
ಹೌದ್ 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 ಹೌದು.
ಯಾಕಂತ ಕೇಳಿದ್ರ, ಗಾಡಿ ಹಿಂದ್ ಹೋದ್ರ ಧೂಳ, ಹುಡುಗ್ಯಾರ ಹಿಂದ್ ಹೋದ್ರ ಗೋಳ.
ಹಾ ಹೌದ್ ಹೌದು ಮಾಸ್ತರ್ ಅಂತಾವು.
ಇವತ್ತ ತಪ್ಸಿ ಹುಡುಗಿ ಬೆನ್ನ ಹತ್ತಿರ ಅಂದ್ರೆ ನೀವು ಗೋಳ ಹಾಕಿರಿ ಮತ್ತ.
ಹಾ ಗೋಳ ನಿಮ್ ತಲೆ ಬೋಳ.
ಹಾ ಅವಾಗ ಆಕಿ ಏನ್ ಮಾಡ್ತಾಳ ಅಂತ ಕೇಳಿದ್ರೆ ಹೆಂಡ್ತಿ ಅದಕ್ಕಿ ಅವಾಗ ಹೇಳ್ತಾಳ, ಅವಾಗ ವೇಷಿ ಹೆಣ್ಮಗಳು ಹೇಳ್ತಾಳ, ಇವತ್ತು ನಮ್ಮ ಮನೆಗೆ ದೊಡ್ಡ ದೊಡ್ಡ ರಾಜ ಮಹಾರಾಜರು ಬರಕತ್ತಾರ, ಇವತ್ತು ಬೇಡ ನಾಳಿನ ದಿನ ಕರ್ಕೊಂಬಾ ಅಂದಾಗ, ಅವಾಗ ಮನೆಗೆ ಹೋಗಿ ಶೇರಾದೇವಿ ಹೇಳ್ತಾಳ ಗಂಡನಿಗೆ, ಪತಿ ದೇವರ ಇವತ್ತಿನ ದಿನ ಅವ್ರ ಮನೆಗೆ ದೊಡ್ಡ ದೊಡ್ಡ ರಾಜ ಮಹಾರಾಜರು ಬರಕತ್ತಾರ, ಇವತ್ತಿನ ದಿನ ಬ್ಯಾಡ, ಆ ನಾಳಿನ ದಿನ ಹೋಗೋಣ ಅಂದಾಗ ಇವ್ ಜಾಗನೂರ್ ಗಂಡಸ ಸುಳ್ಳಾಗಿರ್ತಾನೆ.
ಹ್ಮ್ ಹಾ ಏನ್ರೀಪ? ಆಹಾ ಹಾ ಹಾ ಏನಂತ ಹೇಳ್ತಾಳ್ರೀಪ? ಹಾ ಆಹಾ ಸುಳ್ಳಾಗಿರ್ತಾನು.
ಮೊದ್ಲ ಹೆಣಗುಂಡಿ ಅಳಾಕ್ ಹತ್ತಿ ಬಿಡ್ತಾನು. ಯಾಕತ್ ಕೇಳಿದಾಗ ಇವಂಗ ಏನಾಗಿತ್ತ ಕೇಳಿದ್ರ, ಇವ ಕಿವ ರಕ್ತ ಹತ್ತಿ ಕುಷ್ಠ ರೋಗ ಹತ್ತಿ ಹೊಲಸ ಇವತ್ತಲ್ಲ ಒಂದು ನಿಮಿಷ ಅಲ್ಲ ಒಂದು ಗಳಿಗೆಲ್ಲ ಗೋರ್ಯಾಗ ಹೋಗೋ ಟೈಮ್ ಬಂದಿರ್ತೈತಿ.
ಹಾ ಹಾ
ಆದ್ರೂ ಮತ್ತೊಬ್ಬರ ಮ್ಯಾಗ ಮನಸ್ಸು ಮಾಡುವಂತ ಲುಚ್ಚ ಗಂಡಸರು.
ಹಾ ಹಾ ಹೆಣಗುಂಡ್ಯಾಗ ಗಂಡಸ
ಸಾಯಿ ಪರಿಸ್ಥಿತಿ ಒಳಗು ಪರಸ್ತಿಯಾರ ಸಂಘ ಮಾಡವ ಯಾವತ್ ಕೇಳಿದ್ರ ಈ ಜಾಗನೂರು ಹೊಲಸು ಗಂಡಸ.
ಯಾವ್ರೀಪ? ಹೌದೌದು ಹೊಲಸು ಗಂಡಸ.
ಇದಕ್ಕೆ ಗಂಡಸ ಹೆಚ್ಚಂತೀರಿ.
ಹಾ
ಹೆಂಡತಿ ಗಂಡ ದೇವ್ರ ಅಂತೇಳಿ ನಡೆದಾಳ.
ಹಾ
ಈಗ ನೀನು ನಡಿಯಣತಿ, ನಾನು ನಡಿಯಕತ್ತನು, ಹಿಂದ ಹದಿನೆಂಟು ಪುರಾಣದಾಗು ನಡೆದಾರು.
ಹತ್
ಆದ್ರೆ ಹೆಂಡತಿಗೆ ಹೆಂಗ ಮೋಸ ಮಾಡಿರತ್ತ ಕೇಳಿದ್ರ, ಗಂಡನಿಗೆ ಎಲ್ಲಾಕ ಬರ್ದಿಲ್ಲ, ಕುಂದ್ರಾಕ ಬರ್ದಿಲ್ಲ.
ಆಹಾ ಹೆಂಗ್ರೀಪ?
ಅವಾಗ ಹೆಗಲ ಮ್ಯಾಗ ಹೊತ್ಕೊಂಡು ಹೋಗೋ ಟೈಮ್ದೊಳಗ ಗಂಡನ ಕಾಲು ಉದ್ದಿರ್ತಾವು, ಮಾನವ ಮುನಿ ಅಂತಕ್ಕಂತ ಸ್ಥೂಲ್ಗೇರ್ಸಿರ್ತಾರ.
ಹಾ ಹಾ
ಗಂಡನ ಕಾಲ ಮಾಂಡವ ಮುನಿಗೆ ಬಡ್ದು ಬಿಡ್ತಾವು.
ಹೌದ್ರಿಪ್ಪ.
ಅವಾಗ ನೀವು ಯಾರು ನನ್ನ ತಪಸ್ಸಿಗೆ ಭಂಗ ಮಾಡಿದ್ರಿ, ಸೂರ್ಯ ಉದಯ ಏನು ಸೂರ್ಯೋದಯ ಆಗೋದ್ರೊಳಗೆ ನಿಮ್ಮ ಮರಣ ಆಗ್ಲಿ ಅಂತೇಳಿ ಮಾಂಡವ ಮುನಿ ಶ್ರಾಪ್ ಕೊಡ್ತಾನ.
ಹಾ ಹಾ
ಅವಾಗ ನನ್ನ ಗಂಡ ಸಾಯ್ತಾನಂತ ತಿಳ್ಕೊಂಡ ಶೈರಾದೇವಿ ತನ್ನ ಗಂಡನಿಗೋಸ್ಕರ ಮೂರ್ ದಿನ ಅಲ್ಲ, ಏಳು ದಿನ ಅಲ್ಲ, ಹತ್ತು ದಿನ ಅಲ್ಲ, ಹನ್ನೊಂದು ದಿನ ಅಲ್ಲ, ಹಲವಾರು ನಮನಿ ಪುರಾಣದೊಳಗೆ ಬರ್ದಿರ್ತಾರ.
ಹೌದ್ ಹೌದ್. ಆಹಾ ಏನಂತ?
ಹನ್ನೊಂದು ದಿನ, ಹತ್ತು ದಿನ, ಮೂರ್ ದಿನ ಹಿಂಗ ಬರ್ದಿರ್ತಾರ.
ಹಾ
ಒಟ್ಟ ಗಂಡ ಸಾಯ್ತಾನಂತೇಳಿ ಹುಟ್ಟು ಸೂರ್ಯನ ತರಿಬಿದಾಳ ನಮ್ಮವು ಗಂಡನಿಗೋಸ್ಕರ.
ಹತ್
ಇಲ್ಲಿ ಹೆಂಡತಿ ಹೆಚ್ಚದಾಳ.
ಹಾ ಹಾ ಹೆಣ್ಮಗಳು ಹೆಚ್ಚದಾಳು.
ನೀವೇನ್ ಹೆಂಡತಿನ ಕೀಳು ಮಾಡಿ ಮಾತಾಡಿರ್ಲ?
ಹಾ
ಒಟ್ಟ ಇವತ್ತಿನ ದಿನ ನಿಮ್ಮ ಗಂಡಸ ಇಲ್ಲಿ ಏನಾಗ್ಯಾನಂತ ಕೇಳಿದ್ರ, ಗಂಡಸನ ಸಂಬಂಧನ ನಮ್ಮವ್ ಏನ್ ಮಾಡ್ಯಾಳ ಅಂತ ಕೇಳಿದ್ರ ಹುಟ್ಟು ಸೂರ್ಯ ಅಂತ ತರಿಬ್ಯಾಳ.
ಹತ್ ಏನಾಗ್ಯಾನು? ಹಾ
ಇಲ್ಲಿ ಏನಾಕೈತೆ ಅಂತ ಕೇಳಿದ್ರ ಗಂಡನಿಗೋಸ್ಕರ ಹೆಂಡತಿ ಇಂಥ ತ್ಯಾಗ ಮಾಡ್ಯಾಳ.
ಹೌದ್ ಹೌದ್ರಿಪ್ಪ.
ಇನ್ನು ಮುಂದಿನ ಪಾಳಕ್ ನೀವು ಬರ್ಬೇಕಾದ್ರೆ ಏನಾರು ಒಂದು ಆಡು ಪತ್ತಿದ್ ನಾಯಿ ಕುಣಿತಾರ ಬರ್ರಿ.
ಹಾ ಹಾ
ಅದಕ್ಕ ಇದೇನು ಮುಂದ ಹಾಡುವಂತ ಗಾಯಕರು ಮಾತಾಡಿದ್ರ ಮಾತಿಗೆ ಇನ್ನು ಮಾಸ್ತರ್ ಬಾಳ ಮಾತಾಡೋಣ, ಅದನ್ನ ಇನ್ನೊಂದಿಟ್ಟು ಚುಟ್ಕ ಅಂದ ಮುಂದೆ ಮಾತಾಡು.
ಹೌದ್ ಹೌದ್ ಹೌದ್ರಿಪ್ಪ. ಹೌದ್ ಹೌದ್ ಹೌದ್ರಿಪ್ಪ.
ಸುಳ್ಳ ಸುಳ್ಳ.